ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಇಲ್ಲಿವರೆಗೂ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಬಹಳ ಮುಖ್ಯವಾಗಿದೆ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ನೀನಾದೇನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ಸಂಚಿಕೆ ಮೊದಲಿಗೆ ವಿಕ್ರಮ್ ವೇದಲಿಗೋಸ್ಕರ ಲವ್ ಲೆಟರ್ ಬರೆಯಲು ಆರಂಭಿಸುತ್ತಾನೆ. ಎಷ್ಟು ಬರೆದರೂ ಅವನಿಗೆ ಅದು ಸರಿ ತೋಚುವುದಿಲ್ಲ. ಅವನು ಹೇಳ್ತಾನೆ, ನಾನು ಅವಳ ಎದುರುಗಡೆ ಹೋಗಿ ಬಾಯ್ಬಿಟ್ಟು ಹೇಳಲಿಕ್ಕೆ ಸಹ ನನ್ನ ಹತ್ರ ಆಗ್ತಿಲ್ಲ, ಆದರೆ ಈ ಲೆಟರ್ ಮೂಲಕ ಬರೆಯಬಹುದು, ಅದು ಸಹ ನನ್ನ ತಲೆಗೆ ಹೊಳಿತಿಲ್ಲ, ಯಾವ ರೀತಿ ಬರಿಬೇಕು ಇದು, ಇನ್ನು ನಾನು ಕಡೆಯದಾಗಿ ಬರೆಯುತ್ತಿದ್ದೇನೆ. Vikram, you can do it, ನಿನ್ನಲ್ಲಿ ಸಾಧ್ಯವಿದೆ ಅಂತ ಅವನಿಗೆ ಅವನೇ ಬೆನ್ನು ತಟ್ಟುತ್ತಾ ಸಮಾಧಾನ ಪಡಿಸುತ್ತಾ ಪ್ರೇಮ ಪತ್ರವನ್ನು ಬರೆಯಲು ಸ್ಟಾರ್ಟ್ ಮಾಡ್ತಾನೆ. ಸುಂದರವಾಗಿ ಅದ್ಭುತವಾಗಿ ಲವ್ ಲೆಟರ್ ಬರೆದಿರುತ್ತಾನೆ. ಬರೆದ ಲವ್ ಲೆಟರನ್ನು ಅವನೇ ಓದಿ ಅವನೇ ಖುಷಿ ಪಡುತ್ತಾ, ತುಂಬ ಒಳ್ಳೆಯದಾಗಿದೆ, ನನಗೇನೆ ಲವ್ ಆಗುವ ರೀತಿ ಇದೆ. ಇನ್ನು ಇದನ್ನು ಓದಿದ ವೇದ ತುಂಬ ಖುಷಿಯಿಂದ ಸಂತೋಷಪಟ್ಟು ಓಡೋಡಿ ಬಂದು ನನಗೆ ಪ್ರಪೋಸ್ ಮಾಡಿ ತಪ್ಕೊಳ್ಬೋದಂತ ನಗ್ತಾ ಅವನಷ್ಟಕ್ಕೆ ಅವನು ಖುಷಿ ಪಡ್ತಾ ಇರ್ತಾನೆ. ದೇವಕಿ ಹೇಳಿದ ಮಾತುಗಳನ್ನು ಯೋಚಿಸುತ್ತಾ ಇರ್ತಾನೆ. ವೇದ ನಿನಗೆ ಸಿಗಲ್ಲ, ಏನಾದರೂ ಅವಳು ಆ ರೌಡಿ ವಿಕ್ರಮ್ಗೆ ಸೇರಿದ್ದು, ವಿಕ್ರಮ್ ಅವಳಿಗೆ ತಾಳಿ ಕಟ್ಟಿ ಬಿಡ್ತಾನೆ, ನೀ ನಮಗೆ ವೇದಳನ್ನು ಟಚ್ ಮಾಡುವುದಿರಲಿ ಅವಳನ್ನು ಮುಟ್ಟಲು ಬಿಡುವುದಿಲ್ಲ ಅಂತ ಹೇಳ್ತಾ ಇರುವುದನ್ನು ನೆನಪಿಸಿಕೊಳ್ತಾ ತುಂಬ ಕೋಪ ಬರುತ್ತೆ ಅವನಿಗೆ. ವೇದಲಿಗೆ ಕಾಲ್ ಮಾಡ್ತಾನೆ. ಕಾಲ್ ರಿಸೀವ್ ಮಾಡಿದ ವೇದನಿಗೆ ವಿಶ್ವ ಹೇಳ್ತಾನೆ, ನಿಮಗೆ ನಿನ್ನೆಯಿಂದ ಕಾಲ್ ಮಾಡ್ತಾ ಇದ್ದೇನೆ, ನೀವು ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ, ನಿನ್ನೆ ನಾನು ತುಂಬ ಬ್ಯುಸಿ ಇದ್ದೆ ಸರ್, ಅದಕ್ಕೆ ಮಾತಾಡೋಕ್ಕೆ ಆಗಲಿಲ್ಲ. ಏನು ಬ್ಯುಸಿ, ನಾನು ನಿಮ್ಮ ಅಂಗಡಿಗೆ ಹತ್ತಿರ ಬಂದಿದ್ದೆ, ನೀವು ಅಲ್ಲಿ ಇರಲಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಸರ್ ಎನ್ಕ್ವೈರಿ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ವಿಶ್ವ, ಛೇ ಛೇ ಹಾಗೇನಿಲ್ಲ, ಅಂಗಡಿಯಲ್ಲಿ ಕಾಣಲಿಲ್ಲಲ್ವಾ ಅದಕ್ಕೆ ಕಾಲೇಜ್ ಅಷ್ಟೇ ಅಂತ ಹೇಳ್ತಾನೆ. ವೇದ ಹೇಳ್ತಾಳೆ, ವಿಕ್ರಮ್ ನನ್ನ ಜೊತೆ ಇರಬೇಕಾದ್ರೆ ನನಗೆ ಏನು ಆಗಬೇಕು ಅಂತ ಹೇಳಿದಾಗ ವಿಶ್ವನಿಗೆ ಶಾಕ್ ಆಗುತ್ತೆ. ವಿಕ್ರಮ್ ಜೊತೆಯಲ್ಲಿ ಇದ್ನ ಅವನ ಜೊತೆ ಯಾಕೆ ಹೋದ್ರಿ ಅಂತ ಹೇಳಿದಾಗ, ಅದರಲ್ಲಿ ಏನಿದೆ, ಯಾಕೆ ವಿಕ್ರಮ್ ನನ್ನ ಫ್ರೆಂಡ್ ಅಲ್ವಾ, ನೀವು ಯಾಕೆ ಈ ಥರ ಕೇಳ್ತಿದ್ದೀರಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅವನು ಒಬ್ಬ ರೌಡಿ, ಅಂಥವರ ಸಾಹಸ ಮಾಡಬಾರ್ದು, ನಿಮಗೆ ಬೇಕಾ ಅಂತ ಹೇಳ್ತಾನೆ. ವೇದ ಹೇಳ್ತಾಳೆ, ನೋಡಿ ಸರ್, ಒಂದು ಸಲ ಕದ್ರೆ ಆ ಜಗತ್ತು ಅವನನ್ನು ಕಳ್ಳ ಅಂತಲೇ ಹೇಳುವುದು, ಅವನೆಷ್ಟು ಬದಲಾದರೂ ಸಹ ಯಾರು ಅವನನ್ನು ನಂಬುವುದಿಲ್ಲ ಅಂತ ಹೇಳ್ತಾಳೆ. ಬದಲಾಗಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ಹೇಳ್ತಾನೆ, ನಾನು ನಂಬುವುದಿಲ್ಲ, ಸೂರ್ಯ ತಿರುಗುವ ದಿಕ್ಕು ಬದಲಾಯಿಸಿದರೆ ನಂಬೋದು, ಆದರೆ ವಿಕ್ರಮ್ ರೌಡಿಸಮ್ ಬಿಟ್ಟಿದ್ದಾನೆ ಅಂತ ನಾನು ನಂಬುವುದಿಲ್ಲ ಅಂತ ಹೇಳ್ತಾನೆ. ವೇದ ಹೇಳ್ತಾಳೆ, ವಿಕ್ರಮ್ ನನ್ನ ಫ್ರೆಂಡ್, ಅವನನ್ನು ನಂಬಲೇಬೇಕಾದದ್ದು ನಾನು, ಬೇರೆ ಯಾರು ನಂಬದಿದ್ದರೆ ನನಗೇನು ಆಗಬೇಕಿಲ್ಲ, ಅದನ್ನು ಕಟ್ಕೊಂಡು ನನಗೇನು ಆಗಬೇಕು, ಅದು ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳ್ತಾಳೆ. ವಿಶ್ವ ಹೇಳ್ತಾನೆ, ಏನು ನೀವು ಸಿಟ್ಟು ಮಾಡಿಕೊಂಡು ಮಾತಾಡ್ತಾ ಇದ್ದೀರಾ, ನಾನು ನಿಮ್ಮ ಕಾಳಜಿಯಿಂದ ಹೇಳ್ತಾ ಇದ್ದೇನೆ ಅಂತ ಹೇಳ್ತಾನೆ. ಅದಕ್ಕೆ ವೇದ ಹೇಳ್ತಾಳೆ, ಏನೂ ಇಲ್ಲ, ವಿಕ್ರಮ್ ನನ್ನ ಫ್ರೆಂಡ್, ಅವನ ಬಗ್ಗೆ ಈ ಥರ ಮಾತಾಡಿದರೆ ಬೇಸರ ಆಗುತ್ತೆ ನನಗೆ ಅಂತ ಹೇಳ್ತಾಳೆ. ಸರ್, ಅವನ ಜೊತೆ ಫೀಲ್ ಆಗುತ್ತೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನೀವು ಅವನ ಜೊತೆ ಓಡಾಡುವುದು ನನಗೆ ಸ್ವಲ್ಪನೂ ಇಷ್ಟವಾಗುತ್ತಿಲ್ಲ, ನೀವು ಅವನ ಜೊತೆ ಓಡಾಡಿದರೆ ನಿಮ್ಮ ಬಗ್ಗೆ ಜನ ಕೆಟ್ಟದಾಗಿ ಮಾತಾಡುತ್ತಾರೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಜನ ಏನು ಬೇಕಾದರೂ ಮಾತನಾಡಲಿ, ನನ್ನ ಫ್ರೆಂಡ್ನ ಬಿಟ್ಕೊಡೋಕ್ಕೆ ಆಗಲ್ಲ ಅಂತ ಹೇಳಿದಾಗ ವಿಶ್ವನಿಗೆ ಫೋನ್ ಬಿಸಾಡುವ ಅಷ್ಟು ಕೋಪ ಬರುತ್ತೆ. ವೇದ ಹೇಳ್ತಾಳೆ, ಸರ್ ಬೇರೆ ಏನಾದರೂ ಇದ್ದರೆ ಹೇಳಿ, ನನಗೆ ಕೆಲಸಕ್ಕೆ ಹೊತ್ತಾಗ್ತಾ ಇದೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ವಿಕ್ರಮ್ ದೇವಸ್ಥಾನಕ್ಕೆ ದೇವರ ಹತ್ತಿರ ಪ್ರಾರ್ಥನೆ ಮಾಡುತ್ತಾನೆ. ನಾನು ನಿನ್ನಲ್ಲಿ ನನ್ನನ್ನು ಯಾರೂ ಅರ್ಥ ಮಾಡ್ತಾ ಇಲ್ಲ ಅಂತ ನಿನ್ನ ಹತ್ತಿರ ಹೇಳ್ಕೊಳ್ತಿದ್ದೆ, ಆದರೆ ನೀನು ಬೇತಾಳ ಇದ್ದಾಳೆ ಅಂತ ನನಗೆ ನೀನು ತೋರಿಸಿಬಿಟ್ಟೆ. ಅವಳನ್ನು ಮೊದಲು ಭೇಟಿಯಾದದ್ದು ನಿನ್ನ ಈ ಸನ್ನಿಧಾನದಲ್ಲೇ. ನಿನ್ನಿಂದ ಏನೂ ಆಗಲಿಲ್ಲ ಅಂತಿದ್ದೆ, ನೀನು ಮಾಡಿದರೆ ಎಲ್ಲನೂ ಸಾಧ್ಯ ಅಂತ ಅರಿವಾಗುತ್ತಿದೆ. ನಾನು ಅಮ್ಮನ ಬಿಟ್ಟು ಇಷ್ಟು ಪ್ರೀತಿ ಮಾಡಿದ್ದು ಬೇತಾಳನ ಮಾತ್ರ. ಸಮುದ್ರದಷ್ಟು ಪ್ರೀತಿ ಇದೆ. ನನ್ನ ಮನಸ್ಸಿನ ಮಾತನ್ನು ಈ ಲೆಟರಲ್ಲಿ ಬರೆದಿದ್ದೇನೆ, ಅವಳಿಗೆ ಈ ಲೆಟರ್ ಕೊಡುತ್ತೇನೆ, ನೀನೇ ಧೈರ್ಯ ಕೊಡಬೇಕು, ಅವಳು ಈ ಲೆಟರ್ ಓದಿ ಒಪ್ಕೊಳ್ಳುವಂತೆ ಮಾಡು ಎಂದು ರಲ್ಲಿ ಬೇಡಿಕೊಳ್ತಾನೆ. ಇರಬೇಕಾದ್ರೆ ಹೊರಗಡೆಯಿಂದ ರೌಡಿಗಳು ಬಂದು ಅವಳ ಗಾಡಿಯನ್ನು ಮುಟ್ತಾರೆ. ತುಂಬ ಚೆನ್ನಾಗಿದೆ ಅಂತ ಒಬ್ಬ ಹೇಳ್ತಾನೆ. ಅದರಲ್ಲಿ ಇನ್ನೊಬ್ಬ ಹೇಳ್ತಾನೆ, ಓಡಿಸೇ ಬಿಡು ಅಂತ ಹೇಳಿದಾಗ ವೇದ ಅಂಗಡಿಯಿಂದ ಹೊರಗಡೆ ಬರುತ್ತಾಳೆ. ವೇದ ಹೇಳ್ತಾಳೆ, ಈ ಗಾಡಿ ನಂದು, ಕೀ ಬಿಟ್ಟು ಹೋಗಿದೆ ಅಂತ ಹೇಳಿದಾಗ ರೌಡಿ ಕೆಟ್ಟದಾಗಿ ಮಾತಾಡುತ್ತಾನೆ. ವೇದ ಹೇಳ್ತಾಳೆ, ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ ನಮ್ಮ ಬಾಸ್ ಬಾಡಿಗೆ ವಸೂಲಿ ಮಾಡು ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಯಾರು ನಿಮ್ಮ ಬಾಸ್ ಕೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ ವಿಕ್ರಮ್ ಅಂತ. ವೇದ ಹೇಳ್ತಾಳೆ, ವಿಕ್ರಮ್ ಯಾರು ಅಂತ ಅಂದ್ಕೊಂಡಿದ್ದೀಯಾ, ಅವನು ನನ್ನ ಬಿಸ್ನೆಸ್ ಪಾರ್ಟ್ನರ್, ಅವನ ಹೆಸರು ಕೆಡಿಸಲು ಈ ಥರ ಮಾತಾಡ್ತಿದ್ದೀರಾ, ಕುದಿಯುತ್ತಿರುವ ನೀರಿಗೆ ನಿನ್ನನ್ನು ಬಿಸಾಡುತ್ತೇನೆ, ಅವನು ನಿಮ್ಮ ಹತ್ತಿರ ಬಾಡಿಗೆ ವಸೂಲಿ ಮಾಡಲು ನಿನ್ನನ್ನು ಕಳಿಸಿದನಾ, ನಾನು ಬಾಡಿಗೆನ ಪ್ರತಿ ತಿಂಗಳು ಮಿಸ್ ಮಾಡದೆ ಕೊಡ್ತಾ ಇದ್ದೇನೆ, ಈ ಆಟ ನನ್ನ ಹತ್ತಿರ ಬೇಡ ಅಂತ ಹೇಳ್ತಾಳೆ. ಗಳು ಜೋರಾಗಿ ನಗ್ತಾರೆ. ವೇದ ಹೇಳ್ತಾಳೆ, ಸುಳ್ಳು ಹೇಳ್ಕೊಂಡು ಒಂದು ಹೆಣ್ಣು ಮಗುವಿನ ಮೇಲೆ ದರ್ಪ ತೋರಿಸ್ತಾ ಇದ್ದೀರಲ್ಲ, ನೀವು ಯಾವ ಸೀಮೆಯ ಗಂಡಸು ಅಂತ ಹೇಳಿದಾಗ ಅವಳ ಹೆಗಲ ಮೇಲೆ ಇದ್ದ ದುಪಟ್ಟವನ್ನು ತೆಗೆಯುತ್ತಾನೆ ಒಬ್ಬ. ಅವಳು ಹೊಡಿಬೇಕು ಅನ್ನುವಷ್ಟರಲ್ಲಿ ಅವಳ ಕೈ ಹಿಡಿಯುತ್ತಾನೆ, ಕೆಟ್ಟದಾಗಿ ಮಾತಾಡ್ತಾನೆ. ವಿಕ್ರಮ್, ನಿಜವಾಗ್ಲೂ ಗಂಡಸೇ ಆದರೆ ಈ ಗಾಡಿ ಮತ್ತು ಈ ದುಪ್ಪಟ್ಟ ತೆಗೆದುಕೊಂಡು ಹೋಗಲು ಹೇಳ್ತೀಯ ಅಂತ ಹೇಳ್ತಾನೆ ಮತ್ತು ಅಲ್ಲಿಂದ ಗಾಡಿ ಹಿಡ್ಕೊಂಡು ಹೋಗ್ತಾನೆ. ವೇದ ಯೋಚಿಸುತ್ತಾ ಇರಬೇಕಾದ್ರೆ ನಿಖಿತಾ ಹೇಳ್ತಾಳೆ, ವಿಕ್ರಮ್ ಅಣ್ಣ ಬಂದ ತಕ್ಷಣ ಹೇಳ್ತೇನೆ ಅಂತ ಹೇಳಿದಾಗ ವೇದ, ಬೇಡ, ಅವನು ಮೊದಲೇ ಕೋಪಿಷ್ಟ, ನಾನೇ ಹ್ಯಾಂಡಲ್ ಮಾಡ್ತೇನೆ, ಸುಮ್ಮನೆ ಇರು ಅಂತ ಹೇಳ್ತಾಳೆ. ವಿಕ್ರಮ್ ಗಾಡಿ ಅಂತ ವೇದ ಬಳಿ ಬಂದು ಕೇಳಿದಾಗ ವೇದ ಹೇಳ್ತಾಳೆ, ಅದು ತಮ್ಮ ಹಿಡ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾಳೆ.
ಬೇತಾಳ ತುಂಬ ಬೇಸರದಿಂದ ಇದೆಯಾ ಅಂತ ಹೇಳ್ಬೇಕಾದ್ರೆ ಹಾಗೇನಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ರಮ್ ಹೇಳ್ತಾನೆ, ನಾನು ನಿನಗೆ ಕೊಡಬೇಕು, ಕೊಡ್ಬೋದು ಅಂತ ಹೇಳಬೇಕಾದ್ರೆ ಆಯಿತು, ಏನು ಕೊಡಲಿಕ್ಕಿದೆ ಕೊಡು ಅಂತ ಹೇಳ್ತಾಳೆ. ನಂತರ ಲೆಟರ್ ತೆಗೆಯುವಷ್ಟರಲ್ಲಿ ನಿಖಿತಾ ಹೇಳ್ತಾಳೆ, ಬೆಳಿಗ್ಗೆ ಬಂದು ಫುಲ್ ಮೀಲ್ ಕೊಟ್ಟು ಹೋದ್ರಂತ ಹೇಳಿದಾಗ ವೇದ ಸುಮ್ಮನೆ ಇರ್ತೀಯಾ ಅಂತ ಹೇಳ್ತಾಳೆ. ನಿಖಿತಾ ನೀನು ಹೇಳು ಏನಾಯ್ತು ಅಂತ ಹೇಳಬೇಕಾದ್ರೆ ಬೆಳಿಗ್ಗೆ ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾಳೆ. ಕೋಪಗೊಂಡ ವಿಕ್ರಮ್ ಹೊರಡಲು ಸಿದ್ಧನಾದಾಗ ವೇದ ಹೇಳ್ತಾಳೆ, ಬೇಡ ವಿಕ್ರಮ್, ಅವರು ಯಾರೋ ಬೇಕು ಬೇಕಂತಲೇ ಮಾಡಿದ್ದಾರೆ. ವಿಕ್ರಮ್ ಹೇಳ್ತಾನೆ, ನಾನು ನಿನ್ನ ಗೆಳೆಯ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನನ್ನ ಪ್ರಾಣ ಸ್ನೇಹಿತನಿಗೆ ಏನು ಆಗಲು ನಾನು ಬಿಡಲ್ಲ ಅಂತ ಹೇಳ್ತಾಳೆ. ಬಲವಂತವಾಗಿ ಕರ್ಕೊಂಡು ಹೋಗ್ತಾನೆ. ರೌಡಿಗಳು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ವೇದ ಮತ್ತು ವಿಕ್ರಮ್ ಅಲ್ಲಿಗೆ ಬರುತ್ತಾರೆ. ನಂತರ ವಿಕ್ರಮ್ ಫೈಟ್ ಮಾಡ್ತಾನೆ, ಅವರಿಗೆ ಸರಿಯಾಗಿ ಏಟು ಕೊಡ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ, ವಿಕ್ರಮ್ನ ಹೆಸರು ಹೇಳ್ಕೊಂಡು ಬಂದವರು ಯಾರು ಅಂತ ಗೊತ್ತಾಗುತ್ತಾ? ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.